ಸಮಸ್ಯೆ ಆಹಾರದ ಸಮಸ್ಯೆ ಇನ್ಫಾರ್ಮೇಷನ್ ಸಮಸ್ಯೆ ಮತ್ತು ಕಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಜನರು ಅವರ ಸಮಸ್ಯೆ ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನವನ್ನು ಮನಮೋಹನ್ ಸಿಂಗ್ರವರು ಮಾಡಿದ್ರು ಮನಮೋಹನ್ ಸಿಂಗ್ರವ್ರ ಕಾಲದಲ್ಲಿ ರೈಟ್ ಟು ಎಂಪ್ಲಾಯ್ಮೆಂಟ್ ಆಯಿತು ಆಮೇಲೆ ರೈಟ್ ಟು ಫುಡ್ ಆಯಿತು ಫುಡ್ ಸೆಕ್ಯೂರಿಟಿ ಆಕ್ಟ್ ಆಮೇಲೆ ರೈಟ್ ಟು ಇನ್ಫಾರ್ಮೇಷನ್ ಅದನ್ನು ಆಯಿತು ರೈಟ್ ಟು ಎಜುಕೇಶನ್ ಆಯಿತು ಫಾರೆಸ್ಟ್ನಲ್ಲಿ ಡ್ವೆಲರ್ಸ್ ಇದ್ದಾರಲ್ಲ ಅವರ ಫಾರೆಸ್ಟ್ ಮೇಲಿನ ಹಕ್ಕನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಇದನ್ನು ಮಾಡುವಾಗ ಇದು ಕೂಡ ರೈಟ್ ಟು ಎಂಪ್ಲಾಯ್ಮೆಂಟ್ ಅನ್ನೋದು ಕೂಡ ಒಂದು ಮಾಡ ಒಂದು ಕಾಯ್ದೆಯನ್ನು ಮಾಡಿದ್ರು ಅದು ನರೇಗಾ ಅಂತ ಇತ್ತು ಆಮೇಲೆ ಮನ್ರೇಗಾ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಇಟ್ಟ ಮೇಲೆ ಮನ್ರೇಗಾ ಅಂತ ಆಯಿತು ಇದು ಇಪ್ಪತ್ತು ವರ್ಷದಿಂದ ಜಾರಿನಲ್ಲಿತ್ತು ಈ ಕಾನೂನಲ್ಲಿ ಸುಮಾರು ಹನ್ನೆರಡು ಕೋಟಿ ಹದಿನಾರು ಲಕ್ಷ ಕಾರ್ಮಿಕರು ಇಡೀ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹನ್ನೆರಡು ಕೋಟಿ ಹದಿನಾರು ಲಕ್ಷ ಅದರಲ್ಲಿ ಐವತ್ಮೂರು ಪರ್ಸೆಂಟ್ಗಿಂತ ಹೆಚ್ಚಾಗಿ ಮಹಿಳೆಯರು ಐವತ್ತು ಪರ್ ಪರ್ಸೆಂಟ್ಗಿಂತ ಹೆಚ್ಚಾಗಿ ಮಹಿಳೆಯರು ಸುಮಾರು ಆರು ಕೋಟಿ ಇಪ್ಪತ್ತೊಂದು ಲಕ್ಷ ಮಹಿಳೆಯರಿದ್ದಾರೆ ಆರು ಕೋಟಿ ಇಪ್ಪತ್ತೊಂದು ಲಕ್ಷ ಮಹಿಳೆಯರಿದ್ದಾರೆ ಉದ್ದೇಶ ಏನಪ್ಪ ಅಂತಂದರೆ ಹಳ್ಳಿಗಾಡ್ನಲ್ಲಿ ಇದು ದೇಶದ ಎಲ್ಲ ಭಾಗಗಳಲ್ಲೂ ಕೂಡ ಹಳ್ಳಿಗಾಡ್ನಲ್ಲಿ ಕೆಲಸ ಕೊಡಬೇಕು ಯಾವಾಗ ಅವರು ಕೇಳ್ತಾರೆ ಆ ಕಾಲದಲ್ಲಿ ಕೆಲಸ ಕೊಡಬೇಕು ಅಂದರೆ ಮುನ್ನೂರ ಅರವತ್ತೈದು ದಿನದಲ್ಲಿ ಯಾವಾಗರೂ ಕೇಳ್ಬೋದಾಗಿತ್ತು ಕೆಲಸನ ಮತ್ತೆ ಅವರ ಊರಿನಲ್ಲೇ ಕೆಲಸ ಮಾಡಬಹುದಾಗಿತ್ತು ಅವ್ರ ಜಮೀನಲ್ಲೇ ಕೆಲಸ ಮಾಡಬಹುದಾಗಿತ್ತು ಇದನ್ನ ಬದಲಾಯಿಸಿ ಮೋದಿಯವರ ಸರ್ಕಾರ ಈ ಕಾನೂನನ್ನು ರದ್ದು ಮಾಡಿದ್ರು ರಿಪೀಲ್ ಮಾಡಿದ್ರು ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ ರಿಪೀಲ್ ಮಾಡಿದ್ರು ವಿಪೀಲ್ ಮಾಡಿ ಹೊಸ ಕಾಯ್ದೆಯನ್ನು ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಎಂತ ಆ ಆಜೀವಿಕ್ ಮಿಷನ್ ಗ್ರಾಮೀಣ ಶ್ರೀರಾಮ ಅಲ್ಲ कायदे का विकसित भारत रोजगा, रोजगार ऐ मीन गॅरंटी फॉर रोजगार मिशन ग्रामीण अंतर अर्थ राम दशरथ रमन सीतारामनु ಯಾವ रमनुलमनु ಅಲ್ಲ ಅದು ನಾಥುರಾಮ್ ಗೋಡ್ಸೆ ಈಗಾಗಲೇ ಹೇಳಿದ್ದಾರೆ ನಾಥುರಾಮ್ ಗೋಡ್ಸೆ ಅದನ್ನು ಮಾಡಿರ್ತಕ್ಕಂಥದ್ದು ಅದರಿಂದ ಇವರು ಮಹಾತ್ಮ ಗಾಂಧಿಯನ್ನ ಕೊಂದಾಕ್ತವ್ರು ಯಾರು ನಾಥುರಾಮ್ ಗೋಡ್ಸೆ ಈ ನರೇಂದ್ರ ಮೋದಿಯವ್ರ ಸರ್ಕಾರ ಮತ್ತೊಮ್ಮೆ ಮಹಾತ್ಮ ಗಾಂಧಿಯ ಜನ ಕೊಂದಾಕಿದ್ದಾರೆ ಅವೆಲ್ಲಿಕ್ಕಿಂತ ಮುಖ್ಯವಾಗಿ ಹಳ್ಳಿಗಾಡಿನಲ್ಲಿ ಕೆಲಸ ಕೊಡ್ತಾ ಇದ್ದಂತ ಅವರ ಜಾಗದಲ್ಲೇ ಕೆಲಸ ಕೊಡ್ತಾ ಇದ್ದಂತ ಈಗ ನಮಗೆ ಕೆಲಸ ಬೇಕು ಕೆಲಸ ಕೊಡ್ಲಿಲ್ಲ ಅಂತೇಳಿ ಕೋರ್ಟ್ಗೆ ಹೋಗ್ಬೋದಾಗಿತ್ತು ಥರದ ಕಾಯ್ದೆ ಇದು ಮಂದ್ರೇಗ ಇದನ್ನ ಬದಲಾವಣೆ ಮಾಡಿಬಿಟ್ಟಿದ್ದಾರೆ ಈಗ ಬೇಡಿಕೆ ಮೇಲೆ ಕೆಲಸ ಕೊಡ್ತಾ ಇತ್ತು ಈಗ ಅವ್ರು ಮಾಡಿರ್ತಕ್ಕಂಥ ವಿ ಬಿ ಜಿ

ಹತ್ತು ಪರ್ಸೆಂಟ್ ಮಾತ್ರ ನಾವು ಕೊಡ್ತಿದ್ದೆವು ಈಗ ನಲವತ್ತು ಪರ್ಸೆಂಟ್ ಕೊಡಬೇಕು ರಾಜ್ಯ ಅರುವತ್ತು ನಲವತ್ತು ಅರವತ್ತು ಪರ್ಸೆಂಟು ಕೇಂದ್ರ ಸರ್ಕಾರ ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಸುಮಾರು ಎರಡೂವರೆ ಸಾವಿರ ಕೋಟಿ ರೂಪಾಯಿಯನ್ನು ವರ್ಷಕ್ಕೆ ರಾಜ್ಯ ಸರ್ಕಾರ ಕೊಡಬೇಕಾಗ್ತದೆ ಅಂತಕ್ಕಂಥದನ್ನ ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೋಸ್ಕರವಾಗಿ ನಾವು ನರೇಗಾ ಬಚಾವ್ ಒಂದು ಆಂದೋಲನವನ್ನು ಮಾಡಬೇಕಾಗಿದೆ ನೀವೆಲ್ಲರೂ ಕೂಡ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಇದು ಆಂದೋಲನವಾಗಿ ಪರಿವರ್ತನೆ ಆಗಬೇಕು ಜನ ಆಂದೋಲನವಾಗಿ ಎಲ್ಲಿವರೆಗೆ ನಾವು ನಮ್ಮ ಹೋರಾಟ ಮುಂದುವರಿಬೇಕು ಅಂತಂದರೆ ಮನ್ರೇಗ ಕಾಯ್ದೆ ಪುನಃಸ್ಥಾಪನೆ ಆಗಬೇಕು ವಾಪಸ್ ಬರಬೇಕು ಮತ್ತೆ ವಿ ಬಿ ಜಿ ರಾಮ್ ಜಿ ಕಾಯ್ದೆ ರದ್ದಾಗಬೇಕು ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅದಕ್ಕೋಸ್ಕರ ಈ ಸಭೆ ಕರೆದಿರ್ತಕ್ಕಂಥದ್ದು ಸಮಯದ ಅಭಾವ ಇರೋದ್ರಿಂದ ನಾನು ಬೇರೆ ವಿಚಾರಗಳೆಲ್ಲ ಪ್ರಸ್ತಾಪ ಮಾಡೋಕ್ಕೋಗಲ್ಲ ಹೋಗಲ್ಲ ದಯಮಾಡಿ ನೀವೆಲ್ಲರೂ ಕೂಡ ಹಲೋ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಇದು ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟದವರಿಗೆ ನಡೀತಕ್ಕಂಥ ಹೋರಾಟ ಹೇಗೆ ರೈತರು ಉತ್ತರ ಭಾಗ ಉತ್ತರ ಭಾರತದಲ್ಲಿ ಕಾಯ್ದೆಗಳನ್ನು ಬದಲಾವಣೆ ಮಾಡತಕ್ಕಂಥವರಿಗೆ ಹೋರಾಟ ಮಾಡಿದ್ರು ಅದೇ ರೀತಿ ನಾವು ಕೂಡ ಹೋರಾಟವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ನೀವೆಲ್ಲರೂ ಕೂಡ ಆಸಕ್ತಿ ತೆಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ದಯವಿಟ್ಟು ಯಾರು ಎದ್ದು ಹೋಗಬಾರ್ದು ಸಿ ಎಂ ಇಂದೇನು ಯಾರು ಹೋಗಬಾರ್ದು ಯಾರಿಂದ ಕಾರ್ಯಕ್ರಮ ನಡೀತದೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಬರ್ತಾರೆ ಮಾತಾಡ್ತಾರೆ ಕೆಲವು ಎಮ್ ಎಲ್ ಎಗಳು ಸಲಹೆ ಕೊಡ್ತಾರೆ ಕೆಲವರಿಗೆ ಯಾರು ಲೋಕಲ್ ಲೀಡರ್ಸ್ಗೂ ಏನಾದ್ರು ಸಲಹೆ ಇದ್ರೆ ನಾವು ಕೊಡ್ತೇವೆ ಮಾತಾಡಕ್ಕೆ ಅವಕಾಶ ಕೊಡ್ತೇವೆ ಯಾರು ಹೋಗಬಾರ್ದು ಆಮೇಲೆ ಊಟನೂ ಇದೆ ದಯವಿಟ್ಟು ಎಲ್ಲ ಕೂತ್ಕೋಬೇಕು ನೀವು ಕಾರ್ಯಕ್ರಮ ಮುಂದುವರಿತದೆ ನಮ್ಮ ಜಿಲ್ಲಾ ಇದು ವರ್ಕಿಂಗ್ ಪ್ರೆಸಿಡೆಂಟ್ ಶೋ ನಮ್ಮ ಎ ಸೆಕ್ರೆಟರಿ ಸೆಕ್ರೆಟರಿ ಮಾಡ್ತಾರೆ ದಯವಿಟ್ಟು ಯಾರು ಎದ್ದೋಗಬಾರ್ದು ಕಾರ್ಯಕ್ರಮ ನಡೀತದೆ ದಯವಿಟ್ಟು ಎಲ್ಲ ಕೂತ್ಕೊಳ್ಬೇಕು ಸೆಕ್ರೆಟರಿ ದೇ ವಿಲ್ ಬಿ ಬಿರ್ಡ್ ಅವ್ರೆಲ್ಲೂ ಹೋಗಲ್ಲ ಮಾತಾಡಕ್ಕೆ ಹೋಗಿದ ಅಷ್ಟೇ ದಯವಿಟ್ಟು ಎಲ್ಲ ಇಲ್ಲೇ ಇರ್ಬೇಕು ಪ್ಲೀಸ್ ಯಾರು ಮಾತಾಡ್ಸಿ ದಯವಿಟ್ಟು ಅಧ್ಯಕ್ಷರು ಹೇಳಿ